ಬಿಜೆಪಿಯ ಬಿಕ್ಕಟ್ಟು ಶಮನಕ್ಕೆ ಇದೀಗ ಮಾಜಿ ಸಿಎಂ BS Yedyurappa ಮುಂದಾಗಿದ್ದಾರೆ. ಇವತ್ತು ದಾವಣಗೆರೆಗೆ ಆಗಮಿಸಲಿದ್ದಾರೆ BS Yedyurappa ಅನ್ನೋ ಮಾಹಿತಿ ಲಭ್ಯವಾಗಿದೆ. ಅಭ್ಯರ್ಥಿ ಬದಲಿಸೋದಕ್ಕೆ ಒಂದು ಕಡೆ Renukacharya ಟೀಮ್ ಪಟ್ಟು ಹಿಡಿದು ಕೂತಿದ್ದಾರೆ. ಇನ್ನು ಬಂಡಾಯ ಹೇಳುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಹೀಗಾಗಿ ಅಸಮಾಧಾನ ಭುಗಿಲೆದ್ದಿರುವ ಹಿನ್ನೆಲೆಯಲ್ಲಿ ಅಸಮಾಧಾನವನ್ನ ಮಣಿಸೋದಕ್ಕೆ ಮಾಜಿ ಸಿಎಂ BSY ಈಗ ದಾವಣಗೆರೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸಿದ್ದೇಶ್ವರ ಕುಟುಂಬ ವಿರುದ್ಧ ಬಂಡೆದ್ದವರ ಜೊತೆ ಇವತ್ತು BSY ಮಾತುಕತೆ ನಡೆಸಲಿದ್ದಾರೆ. ಮಧ್ಯಾಹ್ನ 1 ಗಂಟೆಗೆ ದಾವಣಗೆರೆ ಅಪೂರ್ವ ರೆಸಾರ್ಟ್ನಲ್ಲಿ ಸಭೆ ನಡೆಯಲಿದೆ. BSY ಎಂಟ್ರಿಯಿಂದ ಹಾಗಾದ್ರೆ ಶಮನವಾಗುತ್ತಾ ದಾವಣಗೆರೆಯ ಬಂಡಾಯ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕಾಗಿದೆ. BSY ಬಂದ ನಂತರ Renukacharya ಟೀಮ್ ಏನ್ ಹೇಳುತ್ತೆ, ಇಲ್ಲ ಪಕ್ಷೇತರರಾಗಿ ಸ್ಪರ್ಧೆ ಮಾಡುವ ಕುರಿತಾಗಿ ಬಿಗಿಪಟ್ಟು ಹಿಡಿತಾರಾ ಅಥವಾ BSY ಹೇಳ್ದಂತೆ ನಡೆದುಕೊಳ್ತಾರಾ, ಏನಾಗಿರಲಿದೆ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಸದ್ಯ ದಾವಣಗೆರೆಯ ಲೋಕಸಭೆಯ ಅಭ್ಯರ್ಥಿಯನ್ನ ಬದಲಿಸಬೇಕು ಅಂತ ಈಗಾಗಲೇ Renukacharya ಟೀಮ್ ಸಾಲು ಸಾಲು ಸಭೆಗಳನ್ನ ನಡೆಸಿ ಒಂದಷ್ಟು ನಿರ್ಧಾರಗಳನ್ನ ಕೂಡ ತೆಗೆದುಕೊಂಡಿದ್ದಾರೆ. ಒಂದು ವೇಳೆ ಅಭ್ಯರ್ಥಿಯ ಬದಲಾವಣೆ ಏನಾದ್ರೂ ಆಗ್ಲಿಲ್ಲ ಅಂದ್ರೆ ಪಕ್ಷೇತರರಾಗಿ ಸ್ಪರ್ಧೆ ಮಾಡುವ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಈ ಹಿನ್ನೆಲೆಯಲ್ಲಿ BSY ಇವತ್ತು ದಾವಣಗೆರೆಗೆ ಎಂಟ್ರಿ ಕೊಟ್ಟು ಸಿದ್ದೇಶ್ವರ ಕುಟುಂಬದ ವಿರುದ್ಧ ಬಂಡೆದ್ದವರ ಜೊತೆ ಮಾತುಕತೆಗಳನ್ನ ನಡೆಸಲಿದ್ದಾರೆ. ಮಾತುಕತೆಯ ನಂತರ BSY ಎಂಟ್ರಿಯಿಂದ ಶಮನವಾಗುತ್ತಾ ದಾವಣಗೆರೆಯ ಬಂಡಾಯ ಅನ್ನೋದರ ಕುರಿತಾಗಿ ಕಾದು ನೋಡಬೇಕಾಗಿದೆ. ಒಂದ್ ಕಡೆ BSYಗೆ ಸಾಲು ಸಾಲು ದೂರುಗಳನ್ನ ನೀಡೋದಕ್ಕೆ ಬಂಡಾಯ ಟೀಮ್ ಕೂಡ ನಿರ್ಧಾರ ಮಾಡಿಕೊಂಡಿದೆ. ಸಂಸದ ಸಿದ್ದೇಶ್ವರ್ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನ ಸೋಲಿಸೋದಕ್ಕೆ ಅವರೇ ಮೇಜರ್ ಕಾರಣ ಆಗಿದ್ದು ಅನ್ನೋದು ಒಂದು ಮೇನ್ ಪಾಯಿಂಟ್ ಆಗಿದ್ರೆ, ಮತ್ತೊಂದು ಕಾರ್ಯಕರ್ತರ ಜೊತೆ ಮುಖಂಡರ ಜೊತೆ ಅವರ ವರ್ತನೆ ಸರಿಯಾಗಿಲ್ಲ ಅನ್ನೋದು ಮತ್ತೊಂದು ಆರೋಪ ಆಗಿದೆ. ಹಾಗೆ 4 ಬಾರಿ ಸಂಸದರಾದ ಅವರು ಮಾಡಿರೋ ಅಭಿವೃದ್ಧಿ ಕೆಲಸಗಳು ಏನು, ಅವರು ಮಾಡಿರುವಂತಹ ಅಭಿವೃದ್ಧಿ ಕೆಲಸ ಶೂನ್ಯ ಅನ್ನೋದ್ರ ಕುರಿತಾಗಿ ಒಂದಷ್ಟು ಪಾಯಿಂಟ್ಗಳನ್ನ ಕೂಡ ಇಟ್ಕೊಂಡಿದ್ದಾರೆ ಬಂಡಾಯ ಟೀಮ್ BSY ಜೊತೆ ಚರ್ಚೆ ಮಾಡೋದಕ್ಕೆ. ಹಾಗೆ ಜಿಲ್ಲೆಯಲ್ಲಿ 5 ಜನ ಬಿಜೆಪಿ ಶಾಸಕರಿದ್ರು ಸಚಿವ ಸ್ಥಾನ ತಪ್ಪುವಂತೆ ಮಾಡಿದ್ರು. ಬಿಜೆಪಿ ಸಂಘಟನೆಯಲ್ಲಿ ಸಿದ್ದೇಶ್ವರ್ ಅವರ ಕೊಡುಗೆ ಏನೂ ಇಲ್ಲ. ದಾವಣಗೆರೆ ಅಭ್ಯರ್ಥಿ ಯಾವುದೇ ಕಾರಣಕ್ಕೂ ಸಿದ್ದೇಶ್ವರ್ ಕುಟುಂಬ ಆಗಲೇಬಾರದು ಅಂತ ಹೇಳಿ ಇದೀಗ ಬಂಡಾಯ ಟೀಮ್ ಕೂಡ ಒಂದಷ್ಟು ಪಾಯಿಂಟ್ಗಳನ್ನ BSY ಅವರ ಜೊತೆ ಚರ್ಚೆ ಮಾಡೋದಕ್ಕೆ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ. ಸೊ ಹೀಗಾಗಿ ಈ ಪಾಯಿಂಟ್ಗಳಿಗೆ BSY ಯಾವ ರೀತಿ ಉತ್ತರಿಸ್ತಾರೆ, ಯಾವ ರೀತಿ ಅಸಮಾಧಾನವನ್ನ ಬಂಡಾಯವನ್ನ ಶಮನಗೊಳಿಸ್ತಾರೆ BSY ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕಾಗಿದೆ.
ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲೇಶ್. ಕಲೇಶ್, ಇವತ್ತು ದಾವಣಗೆರೆಗೆ BSY entry ಕೊಡಲಿದ್ದಾರೆ. ಈಗ ಏನು ಬಂಡಾಯ ಎದ್ದಿರುವ ನಾಯಕರ ಜೊತೆ ಚರ್ಚೆಯನ್ನ ಮಾಡಿ ಅದರಿಂದ ಏನಾದ್ರೂ ಶಮನ ಆಗುತ್ತಾ ಬಂಡಾಯ, ಎಲ್ಲವೂ ಕೂಡ ಸಾಲ್ವ್ ಮಾಡ್ತಾರಾ BSY? ಹಾಗೆ ಬಂಡಾಯ ಎದ್ದಿರುವವರ ನಿರ್ಧಾರಗಳು ಏನಾಗಿರುತ್ತೆ? BSY ಮಾತು ಕೇಳ್ತಾರಾ ಅಥವಾ ತಮ್ಮ ನಿರ್ಧಾರವನ್ನೇ ಪ್ರಕಟಿಸ್ತಾರಾ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮೊದಲು ಏನಂದ್ರೆ, ಒಂದು ಬಿಜೆಪಿಯಲ್ಲಿ ಟಿಕೆಟ್ ಅನೌನ್ಸ್ ಆದ ದಿನದಿಂದನೂ ಸಹ ಸಾಕಷ್ಟು ಭಿನ್ನಾಭಿಪ್ರಾಯ ಮತ್ತು ಅಸಮಾಧಾನ ಸ್ಫೋಟವಾಗ್ತಿದೆ. ಏನಂದ್ರೆ, GM Siddeshwar ಅವರ ಕುಟುಂಬಕ್ಕೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬಾರ್ದು ಅಂತೇಳಿ ಕಳೆದ 3 ತಿಂಗಳಿಂದನೂ ಸಹ Renukacharya ಮತ್ತು ಮಾಜಿ ಸಚಿವ SA Ravindranath ಅವರ ಒಂದು ಬಣ ಹೋರಾಟವನ್ನ ಮಾಡ್ತಿತ್ತು ಮತ್ತು ಈ ಬಗ್ಗೆ ಹೈಕಮಾಂಡ್ಗೂ ಸಹ ಅವರು ಮನವರಿಕೆಯನ್ನ ಮಾಡಿದ್ರು. ಆದ್ರೂ ಸಹ ಹೈಕಮಾಂಡ್ GM Siddeshwar ಅವರ ಪತ್ನಿಗೆ ಟಿಕೆಟ್ ಕೊಟ್ಟಿರುವುದಕ್ಕೆ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ದು, ಇದೀಗ ಬೆಂಗಳೂರಿನಲ್ಲಿ ಇತ್ತೀಚೆಗೆ BS ಯಡಿಯೂರಪ್ಪನವರು ಒಂದು ಸಭೆಯನ್ನ ಮಾಡಿ ಬಂಡಾಯ ಶಮನಕ್ಕೆ ಯತ್ನ ಮಾಡಿದ್ರು ಸಹ ಅದು ವಿಫಲವಾಗಿದೆ. ಮತ್ತೆ ನಂತರ ದಾವಣಗೆರೆಯಲ್ಲಿ ಕಳೆದ 2 ದಿನಗಳಿಂದನೂ ಸಹ ಸಭೆ ಮೇಲೆ ಸಭೆ ಈ ಭಿನ್ನಮತೀಯರು ಮಾಡುತ್ತಿದ್ದು ಬಿಜೆಪಿ ಪಕ್ಷಕ್ಕೆ ಒಂದು ರೀತಿಯಾದಂತಹ ಒಂದು ಕಂಟಕವಾಗಿದೆ. ಈ ಒಂದು ಭಿನ್ನಮತ ಏನು ಸ್ಫೋಟವಾದ ಹಿನ್ನೆಲೆಯಲ್ಲಿ ಇದನ್ನ ಶಮನ ಮಾಡ್ಲಿಕ್ಕೆ ಇದೀಗ ಮಾಜಿ ಸಿಎಂ ಯಡಿಯೂರಪ್ಪನವರೇ ಇಂದು ದಾವಣಗೆರೆ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಏನು 13 ಜನರ ಒಂದು ತಂಡ ಏನಿದೆ, ಈ ಒಂದು ನಾಯಕರನ್ನ ಒಂದು ಅಪೂರ್ವ ರೆಸಾರ್ಟ್ ಅಲ್ಲಿ ಒಂದು ಮಾತುಕತೆ ಮಾಡ್ಲಿಕ್ಕೆ ಅವರು ಬರ್ತಾ ಇದ್ದಾರೆ. ಈ ಒಂದು ಬರುವಂತ ಏನು ಯಡಿಯೂರಪ್ಪನವರ ಮಾತನ್ನ ಕೇಳ್ತಾರೆ ಎಂಬುದು ಒಂದು GM Siddeshwar ಅವರ ಒಂದು ಕುಟುಂಬ. ಯಾಕಂದ್ರೆ GM Siddeshwar ಅವರು ಜಿಲ್ಲಾ ನಾಯಕರನ್ನ ಕಳಿಸಿದ್ರು ಸಹ ಯಾವುದೇ ಮಾತುಕತೆ ಸಫಲವಾಗಲಿಲ್ಲ. ಹಾಗಾಗಿ ರಾಜ್ಯ ನಾಯಕರೇ ಈಗ ಈ ಒಂದು ಭಿನ್ನಮತೀಯರ ಒಂದು ಸಮಾಧಾನ ಪಡಿಸಲು ಬರ್ತಾ ಇದ್ದಾರೆ. ಇವತ್ತು ಒಂದು ಮಹತ್ವದ ಒಂದು ಸಭೆಯನ್ನ ಮಾಡ್ತಾರೆ ಮತ್ತು ಯಡಿಯೂರಪ್ಪನ ಮಾತನ್ನ ಸಾಮಾನ್ಯವಾಗಿ Renukacharya ಅವರು ಕೇಳ್ಬೋದು ಅಂತಾನೂ ಸಹ ಹೇಳಲಾಗ್ತಿದೆ. ಮತ್ತು ಯಡಿಯೂರಪ್ಪನವರು ಬಂದ್ಮೇಲೆ ಈ ಒಂದು ಭಿನ್ನಮತೀಯರ ಒಂದು ಮನವೊಲಿಕೆ ಆಗುತ್ತೆ ಅನ್ನೋದು ಒಂದು ಕಡೆ ಆಗ್ತಾ ಇದೆ. ಬಟ್ ಇವತ್ತು ನಡೆಯುವಂತ ಸಭೆ ಮಹತ್ವದಾಗಿದ್ದು ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಅವರ ಏನು ಅವ್ರಿಗೊಂದು ಬೆಂಬಲ ಕೊಡ್ಬೇಕು ಬೇಡವಾ ಅಂತ ಹೇಳಿ ಒಂದು ಮಹತ್ವದ ಚರ್ಚೆ ನಡೆಸಿ ಅಂತಿಮವಾದ ಒಂದು ನಿರ್ಧಾರ ಪ್ರಕಟವಾಗಲಿದೆ. ಸಾಮಾನ್ಯವಾಗಿ ಇವತ್ತು ನಡೆಯುವಂತ ಸಭೆ ಮಹತ್ವದಾಗಿದ್ದು ಯಡಿಯೂರಪ್ಪನವರು ಈ ಒಂದು ಸಭೆಯಲ್ಲಿ ಸಂಧಾನ ಯಶಸ್ವಿ ಆಗಬಹುದು ಅಂತಾನೂ ಸಹ ಹೇಳ್ಬೋದು ಮಧು.
Okay, yes, thank you ನಿಮ್ಮೆಲ್ಲ ಮಾಹಿತಿಗಾಗಿ ಕಲ್ಮೇಶ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.